ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಫಾದರ್ ವಿನ್ಸೆಂಟ್ ಮೊಂತೇರೋ ಅವರಿಂದ.
ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ಆತ್ಮೀಯರೇ, ಗುಡ್ ಫ್ರೈಡೆ ಅಥವಾ ಶುಭ ಶುಕ್ರವಾರ ಪ್ರಭು ಯೇಸು ಕ್ರಿಸ್ತರ ಪ್ರಾಣತ್ಯಾಗದ ದಿನ. ಇದು ದೇವರು ಮನುಕುಲವನ್ನು ಎಷ್ಟೊಂದು ಪ್ರೀತಿಸುತ್ತಾರೆ ಎಂಬುದಕ್ಕೆ ಸಾಕ್ಷಿಯಾದ ದಿನ. ಈ ಶುಭ ಶುಕ್ರವಾರದ ಹಿನ್ನೆಲೆಯನ್ನು ಅವಲೋಕಿಸಿದಾಗ ದೇವರ ಪ್ರೀತಿಯ ಮಹತ್ವ ನಮಗರಿವಾಗುತ್ತದೆ. ಪ್ರೀತಿ ಸ್ವರೂಪಿಯಾದ ದೇವರು ಈ ಜಗದಲ್ಲಿ ತನ್ನ ಪ್ರೀತಿಯ ಪ್ರತಿಬಿಂಬಗಳಾಗಿರಲೆಂದೇ ಮನುಷ್ಯನನ್ನು ಸೃಷ್ಟಿಸಿದರು. ತಮಗೆ ವಿಧೇಯರಾಗಿ ಪ್ರೀತಿಯಿಂದಲೂ ಸಂತೋಷದಿಂದಲೂ ಜೀವಿಸಿ ಭುವಿಯನ್ನು ಸ್ವರ್ಗವಾಗಿಸಿಕೊಳ್ಳಬೇಕೆಂದು ಅವರು ಬಯಸಿದರು. ಆದರೆ ದೇವರು ತನಗಿತ್ತ ಸ್ವಾತಂತ್ರ್ಯವನ್ನು ದುರುಪಯೋಗಪಡಿಸಿಕೊಂಡ ಮಾನವ ಅವಿಧೇಯನಾಗಿ ದೇವರನ್ನು ಮರೆತು ಜೀವಿಸಿದ ಫಲವಾಗಿ ಸಾವು ನೋವುಗಳು ಜಗತ್ತನ್ನು ಪ್ರವೇಶಿಸಿದವು. ಹೀಗೆ ದೇವರಿಂದ ಮನುಷ್ಯ ದೂರಾದರೂ ಪ್ರೀತಿಮಯಿ ದೇವರು ತನ್ನ ಮಕ್ಕಳನ್ನು ತನ್ನತ್ತ ಸೆಳೆಯಲು, ಒಳಿತಿನ ಹಾದಿಯಲ್ಲಿ ಅವರನ್ನು ಮುನ್ನಡೆಸಲು ಜನನಾಯಕರುಗಳನ್ನು, ನ್ಯಾಯಾಧಿಪತಿಗಳನ್ನು, ಅರಸರುಗಳನ್ನು, ಪ್ರವಾದಿಗಳನ್ನು ತಮ್ಮ ದೂತರನ್ನಾಗಿ ಕಳುಹಿಸಿದರು. ಇದಾವುದನ್ನೂ ಮನುಷ್ಯನು ಲೆಕ್ಕಿಸದೇ ಹೋದಾಗ ತಮ್ಮ ಏಕೈಕ ಪುತ್ರನನ್ನೇ ದೇವರು ಈ ಧರೆಗೆ ಕಳುಹಿಸಿದರು. ಬೈಬಲ್ ಶ್ರೀ ಗ್ರಂಥದ ಪ್ರಕಾರ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಈ ಕುರಿತು ಶ್ರೇಷ್ಠ ಚಿಂತಕರಾದ ಶ್ರೀ ಜಿ ಪಿ ರಾಜರತ್ನಂರವರು ಹೀಗೆನ್ನುತ್ತಾರೆ: ಸೃಷ್ಟಿಕರ್ತನಾದ ಭಗವಂತನಿಗೆ ಈ ಜಗತ್ತಿನ ಮೇಲೆ ಅಪಾರವಾದ ಪ್ರೇಮ. ಆದುದರಿಂದಲೇ ಜಗತ್ತಿನ ಜನರಿಗೆ ದೇವರ ರಾಜ್ಯದ ವಿಷಯವನ್ನು ತಿಳಿಸಿ ಅವರನ್ನು ಉದ್ಧಾರ ಮಾಡಿ ಬಾ ಎಂದು ತನ್ನ ಪ್ರೀತಿಗೆ ಪಾತ್ರನಾದ ಒಬ್ಬನೇ ಮಗನನ್ನು ಪರಮ ಪದದಿಂದ ಇಲ್ಲಿಗೆ ಕಳುಹಿಸಿಕೊಟ್ಟ. ತಂದೆಯ ಆಜ್ಞೆಯನ್ನು ನೆರವೇರಿಸಲು ಹೀಗೆ ಬಂದ ದೇವಪುತ್ರನೇ ನರರೂಪದಿಂದ ಮನುಷ್ಯರಿಗೆ ಮಾರ್ಗದರ್ಶನ ಮಾಡಿಸಿ ಹೋದ ಸ್ವಾಮಿ ಯೇಸು ಕ್ರಿಸ್ತ. ದೇವರು ಸರ್ವರನ್ನೂ ಪ್ರೀತಿಸುತ್ತಾರೆ ಎಂಬ ಮಹಾಸತ್ಯವನ್ನು ಜಗಕ್ಕೆ ತಿಳಿಯಪಡಿಸಲೆಂದೇ ಮಾನವ ರೂಪ ತಾಳಿ ಧರೆಗಿಳಿದ ಪ್ರಭು ಯೇಸು ಕ್ರಿಸ್ತರು ಪಾಪಿಗಳ, ತಿರಸ್ಕೃತರ, ನೊಂದವರ ಜೊತೆ ಜೀವಿಸಿದರು. ಅವರ ಅಳಲು ಕೇಳಿದರು, ಕಷ್ಟ ರೋಗ ನಿವಾರಿಸಿದರು. ಅಂತಿಮವಾಗಿ ತಮ್ಮನ್ನೇ ಶಿಲುಬೆಯ ಮೇಲೆ ತಾನು ಪ್ರೀತಿಸುವ ಜನರಿಗಾಗಿ ಅರ್ಪಿಸಿದರು. ಗೆಳೆಯರಿಗಾಗಿ ಪ್ರಾಣವನ್ನೇ ಕೊಡುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿಯಿಲ್ಲ ಎಂದು ಸಾರಿದ್ದ ಅವರು ಸರ್ವರೂ ತಮ್ಮ ಸ್ನೇಹಿತರೆಂದು, ದೇವರ ಮಕ್ಕಳೆಂದು ತೋರಿಸಿಕೊಟ್ಟ ದಿನವಿದು. ನಿಮ್ಮ ಶತ್ರುಗಳನ್ನು ಕ್ಷಮಿಸಿರಿ, ಪ್ರೀತಿಸಿರಿ ಎಂದಿದ್ದ ಅವರು ಶಿಲುಬೆಯ ಮೇಲಿಂದ ತಮ್ಮ ಹಿಂಸಕರನ್ನು ಕ್ಷಮಿಸುವ ಮೂಲಕ ಮಾದರಿಯಾದರು. ಸಾಧಾರಣವಾಗಿ ನೋಡುವಾಗ ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಪ್ರಾಣತ್ಯಾಗ ಮಾಡಿದ ಈ ದಿನವನ್ನು ಶುಭ ದಿನವೆಂದು ಕರೆಯಲು ಮುಜುಗರವಾಗುವುದು ಸಹಜ. ಆದರೆ ಅದುವರೆಗೆ ಶಾಪಗ್ರಸ್ತವಾಗಿದ್ದ ಕೇವಲ ಘೋರ ಅಪರಾಧಿಗಳಿಗೆ, ಕೊಲೆಗಡುಕರಿಗೆ ಒತ್ತಾಯಪೂರ್ವಕವಾಗಿ ಹೊರಿಸಲಾಗುತ್ತಿದ್ದ ಶಿಲುಬೆಯನ್ನು ಪ್ರಭು ಯೇಸು ಕ್ರಿಸ್ತರು ಮನುಕುಲದ ರಕ್ಷಣೆಗಾಗಿ ಪ್ರೀತಿಯಿಂದ ಅಪ್ಪಿಕೊಂಡಾಗ, ನಿರಪರಾಧಿ ಯೇಸು ಅದರ ಮೇಲೆ ತನ್ನನ್ನೇ ಅರ್ಪಿಸಿಕೊಂಡು ಪಾಪದ ಕೆಡುಕಿನ ಬಂಧನವನ್ನು ಕಳಚಿದಾಗ, ಪಾಪದ ಪ್ರತಿಫಲವಾದ ಮರಣವನ್ನು ಅವರು ಜಯಿಸಿದಾಗ, ಮನುಕುಲದ ಪಾಪಗಳಿಗಾಗಿ ತಾನು ಬಲಿಯಾಗಿ ರಕ್ಷಣೆಯ ಸಂತಸವನ್ನು ತಂದಾಗ ಆ ದಿನ ಶುಭ ದಿನವಾಯಿತು, ಸರ್ವರಿಗೂ ಒಳಿತಿನ ದಿನವಾಯಿತು. ಆದುದರಿಂದಲೇ ಇದು ಶುಭ ಶುಕ್ರವಾರ ಅಥವಾ ಗುಡ್ ಫ್ರೈಡೆ. ಈ ಹಬ್ಬವು ದೇವರಿಗೆ ನಮ್ಮ ಮೇಲಿರುವ ಅಪಾರ ಪ್ರೀತಿಯ ಬಗ್ಗೆ ಚಿಂತಿಸಲು, ಗ್ರಹಿಸಲು, ರುಚಿಸಿ ತಿಳಿಯಲು ಹಾಗೂ ಆ ಪ್ರೀತಿಯಿಂದ ಪ್ರೇರಿತರಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳಲು ನಮಗೆ ಸಹಾಯಕವಾಗಲಿ. ಸ್ವಾರ್ಥ, ದ್ವೇಷ, ಅಸೂಯೆಗಳು ತಾಂಡವವಾಡುತ್ತಿರುವ ಈ ಜಗದಲ್ಲಿ ಪ್ರೀತಿ ಉದಿಸಲಿ. ಕ್ಷಮೆ, ತ್ಯಾಗ, ಸಹನೆಗಳೆಂಬ ಮೌಲ್ಯಗಳು ಈ ಜಗದಲ್ಲಿ ರಾರಾಜಿಸಲಿ.
ಇದುವರೆಗೆ ಫಾದರ್ ವಿನ್ಸೆಂಟ್ ಮೊಂತೇರೋ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.